Hi friends, welcome back to my channel Grow with Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಗಣೇಶ ಹಬ್ಬದ ವ್ಲಾಗ್ ಆಗ್ತಾಯಿದ್ದೀನಿ. ಒಂದು ವಾರ ಆಗೋಯ್ತು, ತುಂಬ ಡಿಲೇ ಮಾಡಿಬಿಟ್ಟೆ ಈ ಸಲ ವಿಡಿಯೋ ಅಪ್ಲೋಡ್ ಮಾಡೋದು, ಸಾರಿ. ಒಂದು ವಾರದ ಹಿಂದದ್ದು ವಿಡಿಯೋ ಹಾಕ್ತಾಯಿದ್ದೀನಿ. ಗಣೇಶ ಹಬ್ಬದ ವ್ಲಾಗು ಚಿಕ್ಕದಾಗಿ ಗ್ಲಿಮ್ಸ್ ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸಿಂಪಲಾಗಿ ಹಬ್ಬ ಮಾಡ್ಕೊಂಡಿದ್ದೆ. ಮಕ್ಕಳಿರಲಿಲ್ವಲ್ಲ, ದುಬೈಗೆ ಹೊರಟಿದ್ದಾರೆ, ಹೋಗಿದ್ರಲ್ಲ, ಹಾಗಾಗಿ ಬೇಜಾರಾಗಿತ್ತು. ಒಂದು 2-3 ಡೇಸಲ್ಲಿ ಹಬ್ಬ ಬಂತು. ಹಾಗಾಗಿ ಸಿಂಪಲ್ಲಾಗಿ ಹಬ್ಬ ಮಾಡಿಕೊಂಡೆ. ನಾ ಏನು ಗಣಪತಿ ಗೌರಿ ಎಲ್ಲ ಏನು ಕೂರಿಸಲ್ಲ, ಮನೇಲಿರೋ ವಿಗ್ರಹಗಳಿಗೇ ಪೂಜೆ ಮಾಡ್ಕೊತೀನಿ ಅಷ್ಟೇ. ಏನೇನು ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವೇನೇನು ಮಾಡಿದ್ರಿ ಹಬ್ಬಕ್ಕೆ ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೊತ್ತಾಗ್ತಾ ಇದೆ ಅನಿಸುತ್ತೆ ನಿಮಗೆ ಏನು ಮಾಡಿದ್ದೆ ಅಂತ ಅಂದ್ಬಿಟ್ಟು. ಕಡುಬು ಮಾಡ್ಕೊಂಡಿದ್ದೆ, ಮತ್ತು ಇಡ್ಲಿ, ಸಿಹಿ ಚಟ್ನಿ, ಕಾಯಿ ಹಾಲು ಥರ ಮಾಡ್ತೀನಿ ನಾನು. ಸಿಹಿ ಚಟ್ನಿನ ಕಾಯಿ ಹಾಲು ಥರ ಮಾಡ್ತೀನಿ. ಮತ್ತು ಇದು ಮಾಡ್ಕೊಂಡಿದ್ದೆ, ಏನು ಹಸಿ ಅವರೆಕಾಳಿತ್ತು, ಅದು ತರಕಾರಿಗಳೆಲ್ಲ ಹಾಕ್ಬಿಟ್ಟು ಗೊಜ್ಜು ಮಾಡಿದ್ದೆ, ಚಟ್ನಿ ಮಾಡಿದ್ದೆ. ಅದೆಲ್ಲ ಆಯಿತು. ಇದೆಲ್ಲ ತಿಂದು ಮುಗಿಸೋ ತನಕ ಆಮೇಲೆ ಗೌರಿ ಹಬ್ಬದ್ದು ನನಗೆ ವೆಜ್ ಪಲಾವೆಲ್ಲ ಉಳ್ಕೊಂಡಿತ್ತು, ಅದೆಲ್ಲ ಅದೇ ಆಯಿತು ಅವತ್ತೆಲ್ಲ. ಜಾಸ್ತಿ ನಾನು ಏನು ಹೆಚ್ಚಿಗೆ ಮಾಡೋಕ್ಕೋಗಲಿಲ್ಲ. ಸಿಂಪಲ್ ಪೂಜೆ ಮಾಡ್ಕೊಂಡಿದ್ದೆ. ಗಣೇಶ ಅದು ಚಿಕ್ಕದು ಒಂದು ಫೋಟೋ ಇದೆ ಬೆಳ್ಳಿದು, ಅದು ಮತ್ತು ವಿಗ್ರಹಗಳಿದೆ, ಅದಕ್ಕಷ್ಟೇ ಪೂಜೆ ಮಾಡಿಕೊಂಡೆ. ಚಾಮುಂಡೇಶ್ವರಿದು ಫೋಟೋ ಇದೆ, ಹಾಗಾಗಿ ಅದಕ್ಕೆ ಬಳೆ ಎಲ್ಲ ಇಟ್ಟು ಹಿಂದಿನ ದಿನವೇ ಪೂಜೆ ಮಾಡಿದ್ನಲ್ಲ, ಹಾಗಾಗಿ ಸಿಂಪಲ್ ಪೂಜೆ, ಸಿಂಪಲ್ ಅಡುಗೆಗಳಿಂದ ನಮ್ಮ ಗೌರಿ ಗಣಪತಿ ಹಬ್ಬ ಈ ಸಲ ಮುಗಿಸ್ತಿದ್ದೀನಿ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಹೊಸ ವ್ಯೂವರ್ಸು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಗೊಜ್ಜಿಗಿಟ್ಟಿದ್ದೀನಿ, ಇದು ಇಡ್ಲಿಗಿಟ್ಟಿದ್ದೀನಿ. ಸಿಹಿ ಚಟ್ನಿ ಮಾಡಿದ್ದೀನಿ ಇಡ್ಲಿಗೆ. ತೆಳುಗಿದ್ರೆ ಚೆನ್ನಾಗಿರುತ್ತೆ ಇಡ್ಲಿಗೆ, ಅದಕ್ಕೆ ಸಿಹಿ ಚಟ್ನಿ ಮಾಡಿದ್ದೀನಿ. ತೆಂಗಿನಕಾಯಿ ಹಾಲು, ಹಾಲು ಥರನೇ ಇರುತ್ತೆ ಇದು. ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ಅಷ್ಟೇ ಅಷ್ಟೇ ಹಾಕಿ ಗ್ರೈಂಡ್ ಮಾಡಿರೋದು. ಒಂದು ಟ್ರಿಪ್ಪು ಇಡ್ಲಿ ಆಗಿತ್ತು. ಈಗ ಸಿಹಿ ಚಟ್ನಿ ಮಾಡಿದ್ನಲ್ಲ, ಅದನ್ನು ಇಟ್ಬಿಟ್ಟು ದೇವರಿಗೆ ನೈವೇದ್ಯಕ್ಕೆ ಇಡೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟು, ನೀರು, ಅದು ಕಡುಬುಗೆ ನೀರಿಟ್ಟಿದ್ದೆ. ಆ ನೀರಿಗೆ ಒಂದು ಸ್ವಲ್ಪ ಚಿಟಿಕೆ, ಒಂದೇ ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೆ. ನಂದಿನಿ ತುಪ್ಪ ಹಾಕಿದ್ದೀನಿ. ಅದಕ್ಕೆ ಕುದಿಯೋಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಆವಾಗ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಬೇಯ್ತಾ ಇರಲಿ. ನಾವು ಸೇಮ್ ರಾಗಿ ಮುದ್ದೆ ಹೇಗೆ ಮಾಡ್ಕೋತೀವಿ ಅದೇ ಥರನೇ ಮಾಡ್ಕೊಳ್ಳೋದು. ತುಂಬ ಓವರ್ ಕುಕ್ ಮಾಡಬಾರ್ದು. ಒಂದು ಸ್ವಲ್ಪ ಕುದೀತಾ ಇದ್ದಂಗೆ ತಿರ್ಗಿಸ್ಕೊಂಬಿಡೋಣ. ಮತ್ತು ಇಡ್ಲಿ ಥರ ನಾವು ಇಡ್ಲಿ ಪ್ಲೇಟಲ್ಲಿಟ್ಟು ಬೇಯಿಸ್ಕೋಬೇಕು ಕಡುಬನ್ನ. ಅದಕ್ಕೆ ಬೇಯ್ತಾ ಇದ್ದಂಗೆ ತಿರ್ಗಿಸೋಣ, ಗೊತ್ತಾಗುತ್ತೆ ಇನ್ನು ಸ್ವಲ್ಪ ಹಿಟ್ಟು ಹಾಕೋಬೇಕಾ ಏನೋ ಅಂತ. ಅಕ್ಕಿ ಹಿಟ್ಟು, ಯಾಕಂದರೆ ಸೇಮ್ ಮುದ್ದೆ ಥರನೇ ಬರ್ಬೇಕು ಅದಕ್ಕೆ, ಗಟ್ಟಿಗೆ.
ನಿಮ್ಗೆ ಗೊತ್ತಾಗುತ್ತೆ ತಿರುಗಿಸ್ತಾ ತಿರುಗಿಸ್ತಾ. ಹಾಕೋಬೇಕು ಅಂದರೆ ಹಿಂಗೆ ಹಾಕೊಂಡು ಹಾಕೊಂಡು ತಿರುಗಿಸ್ಕೊಳ್ಳಿ. ಈ ಬಿಸಿನೇ ಸಾಕು, ಮತ್ತೆ ಬೇಯಿಸ್ತೀವಲ್ಲ ನಾವು ಇಡ್ಲಿ ಪ್ಲೇಟ್ಗೆ ಹಾಕ್ಬಿಟ್ಟು, ಹಂಗಾಗಿ ಸರಿ ಹೋಗುತ್ತೆ. ನೋಡಿ, ಈ ಥರ ಬೆಂದಿದೆ. ಚೆನ್ನಾಗಿ ಈ ಥರ ತಿರುಗಿಸ್ಕೊತಾ ತಿರುಗಿಸ್ಕೊತಾನೆ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಥರ ಮಾಡಿ ಚೆನ್ನಾಗಿ ಹೊಂದಿಸ್ಕೋಬೇಕು, ಗಂಟುಗಳಿಲ್ದಂತೆ ಚೆನ್ನಾಗಿ ಬರುತ್ತೆ. ಮುದ್ದೆ ಥರನೇ ಸೇಮು ಬೆಂದಿದೆ ಚೆನ್ನಾಗಿ. ಒಬ್ಬೊಬ್ಬರು ಹೀಗೇ ತಿನ್ಕೋಬೋದು, ಇದನ್ನೇ ಒತ್ಬಿಟ್ಟು ಕಡುಬು ಮಾಡಿಬಿಟ್ಟು ಹಾಗೆ ಹಬೆಲಿ ಬೇಯಿಸ್ದಂತೆ ಮತ್ತೆ ತಿನ್ಕೋಬೋದು, ಯಾಕಂದರೆ ಇದರಲ್ಲೇ ಚೆನ್ನಾಗಿ ಬೆಂದಿರುತ್ತೆ. ಒಬ್ಬೊಬ್ಬರು ಮತ್ತೆ ಇಡ್ಲಿ ಪ್ಲೇಟಲ್ಲಿ ಇಟ್ಬಿಟ್ಟು ಮತ್ತೆ ಇನ್ನೊಂದ್ಸಲಿ ಇನ್ನೊಂದು 5 ನಿಮಿಷ ಹಬೆಲಿ ಬೇಯಿಸ್ತಾರೆ. ಎರಡು ಥರನೂ ಮಾಡ್ಕೋಬೋದು, ಈ ಥರನೂ ತಿನ್ಬೋದು, ಆ ಥರನೂ ಬೇಯಿಸ್ಕೊಂಡು ಮತ್ತೆ ತಿನ್ಬೋದು. ಚೆನ್ನಾಗಿರುತ್ತೆ ಇದು, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಒಂದು ಸ್ವಲ್ಪ ಮುಚ್ಚಿಟ್ಬಿಡೋಣ. ಈ ಬಿಸಿಗೆ ಚೆನ್ನಾಗಿ ಒಳಗೆ ಹಬೆಲಿ ಬೇಯುತ್ತೆ. ಸಾಕು, ಆಫ್ ಮಾಡಿದ್ದೀನಿ ಸ್ಟವ್ ಈಗ, ಮತ್ತೆ ತೋರಿಸ್ತೀನಿ. ಹಸಿಕಾಯಿ ಫ್ರೈ ಮಾಡ್ಕೊತಾ ಇದ್ದೀನಿ. ಉಂಡೆ ಬೆಲ್ಲ ಬರುತ್ತಲ್ಲ, ಅದರಲ್ಲಿ ಅರ್ಧ ಉಂಡೆಯಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಇದು ಕಾಯಿ ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಹಾಕೋತಾ ಇದ್ದೀನಿ ಇವಾಗ ಬೆಲ್ಲನ. ಇದನ್ನು ಚೆನ್ನಾಗಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಕಾಯಿ ಜೊತೆಯಲ್ಲಿ. ಒಂಥರ ಹಲ್ವಾ ಥರ ಬರುತ್ತೆ, ಬೆಲ್ಲ ಕರಗ್ತಾ ಕರಗ್ತಾ ಹಲ್ವಾ ಥರ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಳ್ಳೆ ಟೇಸ್ಟಿಯಾಗಿ ಬಂದಿತ್ತು ಕಡುಬಂತೂ, ತುಂಬ ಇಷ್ಟ ಆಗುತ್ತೆ. ಮಾರನೇ ದಿನ ತಿನ್ನೋಕ್ಕೂ ತುಂಬ ಇಷ್ಟ ಆಗುತ್ತೆ. ನೋಡಿ, 3-4 ಏಲಕ್ಕಿ ಕುಟ್ಟು ಹಾಕೋತಾ ಇದ್ದೀನಿ ಪುಡಿ ಮಾಡಿ. ಒಳ್ಳೆ ಫ್ಲೇವರ್ ಬರುತ್ತೆ. ನೋಡಿ, ನೋಡ್ತಾ ನೋಡ್ತಾ ಗೊತ್ತಾಗ್ತಾ ಇದೆ ನಿಮಗೆ ಬೆಲ್ಲ ಕರಗ್ತಾ ಇದೆ. ಈಗ ಒಂಥರ ಜಾಮ್ ಥರ ಹಲ್ವಾ ಥರ ಬರುತ್ತೆ. ಈ ಥರ ಆದರೆ ನೀವು 2-3 ದಿನ ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ಈ ಥರ ಅಂಟು ಪಾಕ ಥರ ಬರುತ್ತೆ. ಇಷ್ಟು ಫ್ರೈ ಆದರೆ ಸಾಕು, ಕೆಡಬಾರ್ದು ಅಂದೊತ್ತಿಗೆ ಇಷ್ಟು ಫ್ರೈ ಮಾಡ್ಕೋಬೇಕು. ಕಡುಬು ಫಸ್ಟ್ ಪೂಜೆ ಮಾಡ್ಕೊಂಡು ಬಂದ್ಬಿಡ್ತೀನಿ. ಫಸ್ಟು ಇಡ್ಲಿನೂ ಸಿಹಿ ಚಟ್ನಿ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಕಡುಬು ಮಾಡ್ತೀನಿ. ಅದು ಸ್ವಲ್ಪ ಲೇಟ್ ಆಗುತ್ತೆ ಅಲ್ಲಿವರೆಗೂ. ಆಮೇಲೆ ಮಂಗಳಾರತಿ ಮಾಡ್ತೀನಿ. ನೀರು ಥರ ಇದೆ ನೋಡಿ ಕಾಯಿ ಹಾಲು.
ಕಾಯಿ ಹಾಲು ಆ್ಯಕ್ಚುಲಿ ಇದು ಬೆಲ್ಲ, ಕಾಯಿ, ಏಲಕ್ಕಿ ಹಾಕಿ ಹಾಲು ಮಾಡಿರೋದು. ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಮಂಗಳಾರತಿ ಮಾಡೋಕ್ಕೆ ಮುಂಚೆ ಕಡುಬು ಮಾಡ್ತೀನಿ. ಇವಾಗ ಅಕ್ಕಿ ಹಿಟ್ಟು ಮಾಡ್ಕೊಂಡಿದ್ನಲ್ಲ ಕಡುಬುಗೆ, ಇವಾಗ ಸ್ವಲ್ಪ ಸ್ವಲ್ಪನೇ ತೊಗೊಳ್ಳೋಣ. ಬಿಸಿ ಇದ್ದಾಗಲೇ ತೊಗೋಬೇಕು, ತುಂಬ ಆರಿಸ್ಬಾರ್ದು. ಅದಕ್ಕೆ ಸ್ವಲ್ಪ ತೊಗೊಂಡು ಮುಚ್ಚಿಟ್ಕೊಂಡಿದ್ದೀನಿ. ಇದನ್ನು ನೋಡಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೈಗೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಎಲ್ಲ ಕಡೆಗೂ ಹಾಕ್ಬಿಟ್ಟು ಚೆನ್ನಾಗಿ ನಾವು ಇದು ಮಾಡ್ತೀವಲ್ಲ, ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಆ ಥರ ತುಂಬ ಚೆನ್ನಾಗಿ ಕಲಿಸ್ಕೊಂಡು ಬರಬೇಕು. ಬಿಸಿ ಇದ್ದಾಗಲೇ ಮಾಡ್ಕೋಬೇಕು. ನೋಡಿ ನಿಮಗೆ ಗೊತ್ತಾಗ್ತಾ ಇದೆ, ಹೊಗೆ ಬರ್ತಾಯಿದೆ. ನೀವು ಒಂದು ಸ್ವಲ್ಪ ಬೇಕಾದರೆ ಒಂಚೂರು ತುಪ್ಪ ಆ ಕೈಯಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ನೀವು ಈ ಥರ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ನಿಮಗೆ ತುದಿ ಎಲ್ಲ ಬ್ರೇಕ್ ಆಗಲ್ಲ ನಿಮಗೆ. ಈ ಥರ ಮಾಡಿಕೊಂಡು ನೀವು ಚೆನ್ನಾಗಿ ಹಿಟ್ಟು ಹದ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕಡುಬು ಓಪನ್ ಆಗಲ್ಲ. ಒಂದೊಂದು ಒಬ್ಬೊಬ್ಬರಿಗೆ ಓಪನ್ ಆಗಿಬಿಡುತ್ತೆ, ಹೂರಣ ತುಂಬಿಸುವಾಗೆಲ್ಲ ಕಟ್ ಕಟ್ ಆಗಿಬಿಡುತ್ತೆ. ಆ ಥರ ಆಗಲ್ಲ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಗೊತ್ತಾಗ್ತಾಯಿದೆ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಮೇಲೆ ಎಲ್ಲ ಹಚ್ಬಿಟ್ಟು ಇಟ್ಕೋತಾ ಇದ್ದೀನಿ. ಒಳ್ಳೆ ಟೇಸ್ಟ್ ಬರುತ್ತೆ, ಯಾಕಂದರೆ ತುಪ್ಪ ಹಾಕಿರ್ತೀವಲ್ಲ, ಹಾಗಾಗಿ ದೇವರಿಗೆ ಅಲ್ವಾ, ಎಲ್ಲ ಸ್ಪೆಷಲ್ಲಾಗೆ ಮಾಡ್ತಾಯಿದ್ದೀನಿ. ಈ ಥರ ಮಾಡಿ ಇಟ್ಕೊಂಬಿಡೋಣ. ಹಿಟ್ಟು ಸ್ವಲ್ಪನೇ ತೊಗೊಂಡು ಇವಾಗ ಉಂಡೆ ಕಟ್ಕೊಂಡು ಒಂದು ದೊಡ್ಡ ನಿಂಬೆಹಣ್ಣಷ್ಟು ದೊಡ್ಡ ದೊಡ್ಡ ಉಂಡೆ ತೊಗೊಂಡು ಇವಾಗ ಕಡುಬು ಮಾಡ್ಕೋತೀನಿ. ಉಂಡೆ ಮಾಡಿ ಇಟ್ಕೊಂಡು ಒಂದು ಚೂರು ಬ್ರೇಕ್ ಆಗಿಲ್ಲ ಈ ಸಲ, ತುಂಬ ಚೆನ್ನಾಗಿ ಬಂತು. ಚೆನ್ನಾಗಿ ಬೆಂದಿತ್ತು ಹಿಟ್ಟು. ಈಗ ನೋಡಿ ಮಣೆಯಲ್ಲಿ ಸ್ವಲ್ಪ ಆಯಿಲ್ ಹಚ್ಬಿಟ್ಟು, ಇದಕ್ಕೂ ಆಯಿಲ್ ಹಚ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಈ ಥರ ಪೂರಿ ಥರ ಲಟ್ಟಿಸ್ಕೊತಾ ಇದ್ದೀನಿ. ಕೈಯಲ್ಲೇನೂ ಬೇಕಾದ್ರೆ ತಟ್ಕೋಬೋದು ನೀವು. ಇದಕ್ಕೆ ಹೂರಣ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಉಂಡೆಗಳ ಥರ ಮಾಡಿಟ್ಕೊಂಡು ಒಂದೊಂದು ಒಂದೊಂದು ಉಂಡೆಗಳು ಹಾಕ್ಕೊಂಡು ಈಗ ಕಡುಬು ಮುಚ್ಚಿಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡ್ತೀನಿ ನಾನು ಅಂತ. ಪ್ರೆಸ್ ಮಾಡ್ತಾಯಿದ್ದೀನಿ ತುದಿಯೆಲ್ಲ. ತುದಿ ಪ್ರೆಸ್ ಮಾಡಿಬಿಟ್ಟು ಈ ಥರ ನಾನು ಕರ್ಜಿಕಾಯಿ ಮಡ್ಚ್ತೀವಲ್ಲ ಆ ಥರ ಮಡ್ಚ್ತಾಯಿದ್ದೀನಿ. ನನಗೆ ಬರುತ್ತೆ ಇದು ತುಂಬ ಚೆನ್ನಾಗಿ, ಹಾಗಾಗಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಸುಮ್ಮನೆ ತುದಿನ ಪ್ರೆಸ್ ಮಾಡಿಬಿಟ್ರೆ ಸಾಕು ಚೆನ್ನಾಗಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಇದು, ಓಪನ್ ಆಗಲ್ಲ ಈ ಥರ ಇದ್ದಾಗ. ನೀವು ಮತ್ತೆ ಬೇಯಿಸ್ತೀರಲ್ಲ ಆವಾಗೂ ಓಪನ್ ಆಗಲ್ಲ. ನಿಮಗೆ ಮಣೆಗೆ ಅಂಟ್ಕೋತಾ ಇದೆ ಹಿಟ್ಟು ಅಂತ ಅಂದಾಗ ಸ್ವಲ್ಪ ಆಯಿಲ್ ಹಚ್ಕೊಳ್ಳಿ. ಲಟ್ಟಣಿಗೆ ನುಣುಗುವೆ ಮಣೆಗೂ ಆಯಿಲ್ ಹಚ್ಕೊಂಡು ಒಂದು ಎರಡೆರಡು ಮೂರು ಮೂರು ಆದಮೇಲೆ ಸ್ವಲ್ಪ ಸ್ವಲ್ಪ ಆಯಿಲ್ ಹಚ್ಕೊಂಡು ಹಚ್ಕೊಂಡು ಪ್ರೆಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಹೂರಣಗಳು ಇಟ್ಕೊಂಡು ಇಟ್ಕೊಂಡು ನಾನು ತುದಿ ಎಲ್ಲ ನೀಟಾಗಿ ಪ್ರೆಸ್ ಮಾಡ್ಕೊಂಬಿಟ್ರೆ ಹಾಗೇ ಇಡ್ತಾರೆ ಎಲ್ಲರೂ. ನಾನು ಸುಮ್ಮನೆ ಆ ಥರ ಡಿಸೈನ್ ಮಾಡ್ತಾಯಿದ್ದೀನಿ ಅಷ್ಟೇ. ಕರ್ಜಿಕಾಯಿಗೆ ಮಾಡ್ತೀವಲ್ಲ ಆ ಥರ ಸುಮ್ಮನೆ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ಬರದೇ ಇರೋರು ಎಲ್ಲನೂ ಒಂದು ತಟ್ಟೆಗೆ ಜೋಡಿಸ್ಕೊತಾ ಇದ್ದೀನಿ.
ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೇನೆ ನಿಮಗೆ. ಸುಮ್ಮನೆ ಈ ಥರ ಸುರುಳಿ ಸುತ್ಕೊಂಡು ಸುತ್ಕೊಂಡು ಹೋಗೋದು ಪಕ್ಕ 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 ಪಕ್ಕನೇ. ಒಳ್ಳೆ ಡಿಸೈನ್ ಬರುತ್ತೆ ನಿಮಗೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಓಪನ್ನು ಆಗಲ್ಲ ಅದು ಮತ್ತೆ ಬೇಯಿಸೋಕ್ಕಿಟ್ಟಾಗ. ನಾವು ಇಡ್ಲಿ ಪಾತ್ರೆಗೆ ಮತ್ತೆ ಬೇಯಿಸ್ತೀವಲ್ಲ, ಅದು ಆವಾಗಲೂ ತುಂಬ ಮೆತ್ತ ಮೆತ್ತಗಾಗ್ಬಿಟ್ಟಿರುತ್ತೆ. ಇದೇನಪ್ಪ ಚೆನ್ನಾಗಿ ಮುಂಚೆನೇ ಚೆನ್ನಾಗಿತ್ತು, ಇವಾಗಲೇ ಅಂಟಿಸ್ತಾ ಇದೆಯಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಬೆಲ್ಲ ಚೆನ್ನಾಗಿ ಇದಕ್ಕೆ ಕಾದ್ಬಿಟ್ಟು ಬಿಸಿ ಆಗಿಬಿಟ್ಟು ಎಲ್ಲ ಒಂಥರ ಮೆತ್ತ ಮೆತ್ತ ಅಂಟು ಥರ ಆಗ್ಬಿಟ್ಟಿರುತ್ತೆ. ಬಟ್ ಚೆನ್ನಾಗಿ ಬೆಂದಿರುತ್ತೆ. ಒಂದು 5 ನಿಮಿಷ ಬಿಟ್ಟು ಆಮೇಲೆ ತಗೋಬೇಕು. ಫಸ್ಟ್ ಮಾಡಿರೋರಿಗೆಲ್ಲ ಚೆನ್ನಾಗೇ ಬೆಂದಿತ್ತು, ಈಗ ಹಬೆನಲ್ಲಿ ಬೇಯಿಸಿದಾಗ ಈ ಥರ ಆಗ್ಬಿಟ್ಟಿದೆಯಲ್ಲ, ಅಂಟುತ್ತಾ ಇದೆಯಲ್ಲ ಅಂತ ಅನಿಸುತ್ತೆ. ಬಟ್ 5 ನಿಮಿಷ ಬಿಟ್ಟ ಮೇಲೆ ಅದು ನಾರ್ಮಲ್ ಇದಕ್ಕೆ ಬರುತ್ತೆ, ಚೆನ್ನಾಗಿರುತ್ತೆ. ಹಬೆಲಿ ಬೇಯಿಸಿದ್ದು ತಿಂದರೆ ಹೊಟ್ಟೆ ನೋವು ಏನೂ ಬರಲ್ಲ. ಈ ಥರನೂ ತಿನ್ಬೋದು, ಏನೂ ಆಗಲ್ಲ. ಇದನ್ನು ಚೆನ್ನಾಗಿ ಮುದ್ದೆ ಥರ ಬೇಯಿಸಿರ್ತೀವಲ್ಲ ನಾವು, ಮುದ್ದೆ ತಿಂತೀವಲ್ವ. ನಾನು ತುಪ್ಪ ಮತ್ತು ಆಯಿಲ್ ಇತ್ತು ನಂದು, ಗಾಣದ ಎಣ್ಣೆ ತೊಗೊಂಡಿಟ್ಕೊಂಡಿರ್ತೀನಿ, ಅದನ್ನು ಹಚ್ಕೊಂಡು ಹಚ್ಕೊಂಡು ಈ ಥರ ಮಾಡಿ ಮಾಡಿ ಎಲ್ಲ ಒಂದೇ ಸಲ ಮಾಡಿಟ್ಕೊತಾ ಇದ್ದೀನಿ. ಇದಾದಮೇಲೆ ಇನ್ನೊಂದು ಸ್ವಲ್ಪ ಹಿಟ್ಟು ತೊಗೊಬಂದು ಅದನ್ನು ನಾದ್ಕೊಂಡು ಚೆನ್ನಾಗಿ ಎಲ್ಲ ಒಟ್ಟಿಗೆ ಮಾಡಿಬಿಟ್ಟೆ. ಒಂದು 15 ಆಗಿತ್ತು. ಯಾಕಂದರೆ ಬರೀ ಅರ್ಧ ಕಾಯಿ ಹೋಳು ತುರಿನಲ್ಲಿ ನಾನು ಮಾಡಿದ್ದು, ಸಾಕು ಯಾರು ತಿನ್ನಲ್ಲ ಜಾಸ್ತಿ ಅಂತ ಅಂದ್ಬಿಟ್ಟು ಒಂದು 15ಅಷ್ಟು ಆಗಿತ್ತು. ಚೆನ್ನಾಗಾಗಿತ್ತು ಈ ಸಲ, ಒಂಥರ ತಿನ್ನೋಕ್ಕೂ ಇಷ್ಟ ಆಯಿತು ಎಲ್ರಿಗೂ, ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಇಷ್ಟಾದರೆ ಸಾಕು, ಈಸಿಯಾಗಿ ಮಾಡ್ಕೋಬೋದು. ಒಂದು 10 ನಿಮಿಷ ಟೈಮ್ ಕೊಟ್ಟರೆ ಸಾಕು, 10 ನಿಮಿಷದಲ್ಲೇ ಎಲ್ಲ ಆಗಿಬಿಡುತ್ತೆ. ಬೇರೆ ಎಲ್ಲ ಮಾಡೋಕ್ಕಿಂತ ಇದು ಈಸಿ, ಮತ್ತು ಗಣೇಶನಿಗೂ ಇಷ್ಟ ಅಂತ ಹೇಳ್ತಾರಲ್ವ, ಹಾಗಾಗಿ ಇದನ್ನು ಮಾಡ್ಕೊಂಬಿಟ್ರೆ ತುಂಬಾ ಈಸಿಯಾಗಿ ಮಾಡ್ಕೊಂಬಿಡ್ಬೋದು, 10 ನಿಮಿಷದಲ್ಲಿ ಆಗಿಬಿಡುತ್ತೆ. ಇದೇ ಇಷ್ಟೇ ಹೀಗೆ ಹೀಗೆ ಇಟ್ಟರೆ ಸಾಕು. ಚೆನ್ನಾಗಿ ಬೆಂದಿತ್ತಲ್ವ ಹಿಟ್ಟು, ನೋಡಿ ಅಂಟ್ಕೋತಾ ಇಲ್ಲ, ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ, ಲಟ್ಟಿಸುವಾಗಲೇ ಗೊತ್ತಾಗುತ್ತೆ. ಒಂದು ಚೂರು ಅಂಟುತ್ತಾ ಇರಲಿಲ್ಲ, ಕೈಗೂ ಅಂಟುತ್ತಾ ಇರಲಿಲ್ಲ, ಮಣೆಗೂ ಅಂಟುತ್ತಾ ಇರಲಿಲ್ಲ. ಚೆನ್ನಾಗಿ ಹಿಟ್ಟು ಬೆಂದಿತ್ತು. ಇಷ್ಟೇ ಇಟ್ಕೊಂಡ್ರೆ ಸಾಕು, ಮತ್ತೆ ಏನು ಹಬೆಲೆತ್ತೆ ಮತ್ತೆ ಏನು ಬೇಯಿಸೋದು ಬೇಕಾಗಿಲ್ಲ. ನಾನು ಒಂದು ಸ್ವಲ್ಪ ಬೇಯಿಸಿದೆ ಈ ಸಲ, ಬಟ್ ಬೇಯಿಸಿದಾಗ ಮತ್ತೆ ನನಗನ್ನಿಸ್ತು ಮುಂಚೆ ಈಗ ಈ ಥರನೇ ಇಟ್ಕೊಂಡಿದ್ರೇ ಚೆನ್ನಾಗಿತ್ತು ಅಂತ. ಯಾಕಂದರೆ ಬೆಲ್ಲ ಎಲ್ಲ ಬಿಸಿಗೆ ಕರಗ್ಬಿಟ್ಟು ಮೆತ್ತ ಮೆತ್ತಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಇಡ್ಲಿ ಹಿಟ್ಟಿಗೆ ಇಡ್ಲಿ ಮಾಡಿದ್ನಲ್ಲ, ಇಡ್ಲಿ ಎತ್ತಿದ್ನಲ್ಲ ಅದೇ ಪ್ಲೇಟು ಕೆಳಗಡೆ ನೀರು ಇಟ್ಬಿಟ್ಟು ಚೆನ್ನಾಗಿ ಕಾದಿರೋದಕ್ಕೆ ಒಂದು ಕೆಳಗಡೆ ಒಂದು ಪ್ಲೇಟ್ ಹಾಗೆ ಇಟ್ಬಿಟ್ಟಿದ್ದೀನಿ. ಅದು ಇಡ್ಲಿ ಆಗಿತ್ತು, ಪರವಾಗಿರಲಿಲ್ಲ. ಇದೆರಡು ಪ್ಲೇಟ್ ಮಾತ್ರ ತೊಳೆದಿಟ್ಕೊಂಡು ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿದ್ದೀನಿ, ಯಾಕಂದರೆ ಅಂಟ್ಕೋಬಾರ್ದು ಅಂತ. ನೋಡಿ ಈಗ ಮಾಡಿಟ್ಕೊಂಡಿರೋದೆಲ್ಲ ಕಡುಬು ಎಲ್ಲನೂ ಪ್ಲೇಟಲ್ಲಿ ಜೋಡಿಸಿ ಜೋಡಿಸಿ ಎರಡು ಪ್ಲೇಟಲ್ಲಿ ಜೋಡಿಸ್ಬಿಟ್ಟು ಇಡ್ತಾಯಿದ್ದೀನಿ.
ಇದೊಂದು 5 ನಿಮಿಷ ಬೇಯಿಸ್ಕೊಂಡೆ. ಬಟ್ ಹಾಗೆ ಇದ್ರೇ ಚೆನ್ನಾಗಿತ್ತು ಅಂತ ಅನ್ನಿಸ್ತಾಯಿತ್ತು. ನಿಮಗೆ ರಿವ್ಯೂ ಕೊಡ್ತಾಯಿದ್ದೀನಿ, ಹಾಗಾಗಿ ಕರೆಕ್ಟಾಗಿ ಹೇಳ್ಬೇಕಲ್ವಾ. ಆಮೇಲೆ ನನಗನ್ನಿಸ್ತು ಹೀಗೆ ಇಟ್ಕೊಂಡಿದ್ರೇ ಚೆನ್ನಾಗಿತ್ತು ಅಂತ. ಯಾಕಂದರೆ ಹಬೆಗೆ ಬೆಲ್ಲ ಎಲ್ಲ ಕರಗ್ಬಿಟ್ಟು ಅಂಟದಂಗೆ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಒಂದು 5 ನಿಮಿಷ ಬಿಟ್ಮೇಲೆ ಅದನ್ನು ಚೆನ್ನಾಗಾಯಿತು ಆಮೇಲೆ ತಿನ್ನೋಕ್ಕೆ. ಬಟ್ ಹೀಗೇನೆ ಇದ್ರೇ ಕೈಗೆ ಅಂಟಲ್ಲ, ಏನೂ ಅಂಟಲ್ಲ, ಚೆನ್ನಾಗಿತ್ತು. 2 ಪ್ಲೇಟಲ್ಲಿ ಒಂದು 15ದಷ್ಟು ಆಗಿತ್ತು. ಎರಡನ್ನೂ ಇಟ್ಬಿಟ್ಟು ಇನ್ನೊಂದು 5 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಪೂಜೆ ಮಾಡಿಬಿಟ್ಟು ಬಂದ್ಬಿಟ್ಟು ನಾನು ಇಡ್ಲಿನೂ ಸಿಹಿ ಚಟ್ನಿ ಇಟ್ಟಿದ್ನಲ್ಲ, ಪೂಜೆ ಮಾಡಿಬಿಟ್ಟು ಬಂದಿದ್ದೆ. ಇನ್ನೂ ಮಂಗಳಾರತಿ ಮಾಡಿರಲಿಲ್ಲ. ಈಗ ನೋಡಿ 2 ಕಡುಬು ಹಾಕ್ಕೊಂಡು ಬಟ್ಲಿಗೆ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನೈವೇದ್ಯಕ್ಕೆ ಅಂತ ತೊಗೊಂಡೋಗಿ ಇಡ್ತಾಯಿದ್ದೀನಿ. ಪೂಜೆ ಮಧ್ಯದಲ್ಲಿ ಬಂದಿದ್ದೆ. 2 ತೊಗೊಂಡೋಗಿ ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿ ಮಂಗಳಾರತಿ ಮಾಡಿಬಿಟ್ಟು ಬಂದೆ. ಇದು ನೋಡಿ ಗೊಜ್ಜು ಮಾಡಿದ್ನಲ್ಲ ಇಡ್ಲಿಗೆ ಅಂತ, ಹಸಿ ಅವರೆಕಾಳಿತ್ತು, ಅದು ತರಕಾರಿಗಳೆಲ್ಲ ಹಾಕಿ ಗೊಜ್ಜು ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು ಟೇಸ್ಟಿಯಾಗಿ. ಪೂಜೆ ಎಲ್ಲ ಆದಮೇಲೊಂದು ಇದು ಕಡುಬಿಟ್ಬಿಟ್ಟು ಪೂಜೆ ಮಾಡಿದ್ದೆ. ನೋಡಿ ಆ ಗಣಪತಿ ಫೋಟೋಗೆ ಗರಿಕೆ ಎಲ್ಲ ಇಟ್ಬಿಟ್ಟು ಹಣ್ಣೆಲ್ಲ ಇಟ್ಟು ಕಡುಬಿಟ್ಟು ಇಡ್ಲಿ ಸಿಹಿ ಚಟ್ನಿ ಎಲ್ಲ ಇಟ್ಬಿಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡ್ಕೊಂಡಿದ್ದೆ. ಈಶ್ವರ ಪಾರ್ವತಿ ಇದೆ ಫೋಟೋ, ಅದಕ್ಕೂ ಎಲ್ಲ ಇಟ್ಟು ಹಿಂದಿನ ದಿನವೇ ಇದು ಗೌರಿ ಬಳೆ ಸಾಮಾನು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ಇದು ಚಾಮುಂಡೇಶ್ವರಿ ಫೋಟೋ, ಅದಕ್ಕೂ ಅಷ್ಟೇ ಬಳೆ ಇಟ್ಟು ಪೂಜೆ ಮಾಡಿದ್ದೆ, ದೀಪ ಹಚ್ಚಿ ಅದಕ್ಕೆ ಅಂತಲೇ. ಸಿಂಪಲ್ ಪೂಜೆ ನಮ್ಮ ಮನೇಲಿ, ಸಿಂಪಲ್ ಪೂಜೆ. ನಾವೇನೋ ದೀಪ ಇದು ಗೌರಿ ಗಣೇಶ ಏನೂ ಇಡಲ್ಲ, ಮೂರ್ತಿಗಳನ್ನೆಲ್ಲ ಬೆಳ್ಳಿದು ವಿಗ್ರಹಗಳಿರುತ್ತಲ್ಲ ಅದಕ್ಕೇ ಪೂಜೆ ಮಾಡಿಕೊಂಡೆ, ಫೋಟೋಗೂ ಮತ್ತು ಅದಕ್ಕೂ ಸಿಂಪಲ್ ಪೂಜೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ನನ್ನ ಹೊಸ ವ್ಯೂವರ್ಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. Bell icon press ಮಾಡ್ಕೊಳ್ಳಿ, ಅದರಿಂದ ನಾನು ಹಾಕೋ ಪ್ರತಿ ವೀಡಿಯೋಸು ಫಸ್ಟೇ ನಿಮಗೆ ಬಂದು ತಲುಪುತ್ತೆ. Thank you so much.